SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಪತ್ರಕರ್ತ ಕುಲ್ದೀಪ್ ನಯ್ಯರ್ ಭಗತ್ ಸಿಂಗ್ನ ಆತ್ಮಕಥೆ ನಿರ್ಭಯವನ್ನ ಬರೆದಿದ್ದಾರೆ. ಅದರಲ್ಲಿ ಕೆಲವು ಅಂಶಗಳನ್ನ ಹೇಳಿದ್ದಾರೆ. ಸರ್ಕಾರಿ ಯಂತ್ರ ಎನ್ನುವುದು ಆಳುವ ವರ್ಗದ ಕೈಲಿರುವ ಅವರ ಹಿತ ಸಾಧನೆಗಷ್ಟೇ ಸೀಮಿತವಾಗಿರುವ ಒಂದು ಸಾಧನ. ನಾವು ಅದನ್ನ ಕಿತ್ತುಕೊಂಡು ಸಾಮಾಜಿಕ ಪುನರ್ರಚನೆ ಎಂಬ ಆದರ್ಶಕ್ಕಾಗಿ ಉಪಯೋಗಿಸಬೇಕು. ನಮ್ಮ ಸಾಮಾಜಿಕ ಕಾರ್ಯಕ್ರಮಗಳಿಗಾಗಿ ಅನುಕೂಲಕರ ವಾತಾವರಣವನ್ನ ರೂಪಿಸಲು ನಾವು ಜನಕೋಟಿಗೆ ಶಿಕ್ಷಣ ನೀಡಬೇಕು ಅಂತ ಭಗತ್ ಸಿಂಗ್ ಅವತ್ತಿನ ಕಾಲಕ್ಕೆ ಏನು ಸ್ವಾತಂತ್ರ್ಯ ಬರುವ ಮುನ್ನನೇ ಹೇಳಿದ್ರು. ಇದನ್ನ ಇಂದಿರಾ ಗಾಂಧಿಯವರು ಈ ಎಲ್ಲ ವಿಚಾರಗಳನ್ನ ಅಕ್ಷರಶಃ ಸಾಧನೆ ಮಾಡಿದ್ರು. ಏನು ಶ್ರೀಮಂತರ ಕೈಯಲ್ಲಿ ಜಮೀನಿತ್ತಲ್ಲ, ಅದನ್ನ ತೆಗೆದು ಜಮೀನುದಾರರಿಂದ ತೆಗೆದು ಉಳುವನೇ ಭೂಮಿಯ ಒಡೆಯ ಅಂತ ಹೇಳಿ ಕಾನೂನನ್ನ ಮಾಡಿದ್ರು. ಸರ್ಕಾರಿ ಯಂತ್ರವನ್ನ ದುರ್ಬಳಕೆ ಮಾಡ್ತಿದ್ದವರ ಕೈಯಿಂದ ತಪ್ಪಿಸಿದ್ರು. ಇನ್ನು ಎರಡನೇದಾಗಿ ಸಾಮಾಜಿಕ ಹೋರಾಟಗಾರ, ಸಾಮಾಜಿಕ ಕಾರ್ಯಕ್ರಮಗಳ ಅನುಕೂಲಕ್ಕೆ ಈ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ರು. ಮತ್ತು ವಯಸ್ಕರಿಗೆ ಶಿಕ್ಷಣ ಕೊಡಬೇಕು, ಈ ಎಲ್ಲ ಏನು ಸಾಧನೆ ಮಾಡಬೇಕು ಅಂದ್ರೆ ಶಿಕ್ಷಣ ಇರಬೇಕು ಜನತೆಗೆ ಅಂತ ಭಗತ್ ಸಿಂಗ್ ಹೇಳಿದ್ದನ್ನ ವಯಸ್ಕರಿಗೆ ಶಿಕ್ಷಣ ಮಾಡಿದ್ರು. ಇವತ್ತಿಗೂ ಇವೆಲ್ಲವೂ ಏನು ಇವೆಲ್ಲ ಕನಸಾಗಿದೆ. ಮೋದಿ ಬಂದ ಮೇಲೆ ಜಮೀನನ್ನ ಕಿತ್ಕೋಬೇಕು ಜನರಿಂದ ಅಂತಾನೆ ಅವರು 3 ಕೃಷಿ ಕಾನೂನನ್ನ ಮಾಡಿದ್ರು. ಆ 3 ಕೃಷಿ ಕಾನೂನಿಗೋಸ್ಕರ 1000 ಜನ ರೈತರು ಪ್ರಾಣಾರ್ಪಣೆ ಮಾಡ್ಬೇಕಾಯ್ತು ಅದನ್ನ ಹಿಂತೆಗ್ಸೋಕೆ. ಆದ್ರೆ ಇಡೀ ದೇಶದಲ್ಲಿ ಮೋದಿ ಆ ಕಾನೂನನ್ನ ತೆಗೆದ್ರು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಉಳಿಸ್ಕೊಂಡಿದ್ದಾರೆ. ಮೋದಿ ಕ್ಷಮೆ ಕೇಳಿದ್ರು, ಸಿದ್ದರಾಮಯ್ಯ ಎಲೆಕ್ಷನ್ಗೆ ಬರೋಕ್ ಮುಂಚೆ ನಾನು ಆ ಕಾನೂನನ್ನ ತೆಗಿತೀನಿ ಅಂತ ಹೇಳಿ ಬಂದು ಇವತ್ತಿಗೂ ಆ ಕಾನೂನನ್ನ ಉಳಿಸ್ಕೊಂಡಿದ್ದಾರೆ. ಎರಡನೇದು ಶಿಕ್ಷಣ. ಶಿಕ್ಷಣವನ್ನ ಇಂದಿರಾ ಗಾಂಧಿ ಟೈಮಲ್ಲಿ ಎಲ್ಲರಿಗೂ ವಯಸ್ಕರಿಗೆ ಶಿಕ್ಷಣ ಅಂದ್ರೆ ಇವತ್ತು ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಶಾಲೆಗಳನ್ನ ಮುಚ್ತಾ ಇದ್ದಾರೆ. ಇಡೀ ಉತ್ತರ ಭಾರತದಲ್ಲಿ ಶಾಲೆಗಳನ್ನ ಮುಚ್ತಾ ಇದ್ದಾರೆ. ದಕ್ಷಿಣ ಭಾರತದಲ್ಲಿ ನಮ್ಮ ರಾಜ್ಯದಲ್ಲೂ ಸಹ ಶಾಲೆಗಳನ್ನ ಮುಚ್ತಾ ಇದ್ದಾರೆ. ಖಾಸಗಿ ಶಾಲೆಗಳು, ರಾಜಕಾರಣಿಗಳದೇ ಖಾಸಗಿ ಶಾಲೆಗಳು ಓಪನ್ ಆಗಿವೆ. ಅದಕ್ಕೆ DK Shivakumar ಅಂತ ರಾಜಕಾರಣಿಗಳದ ಖಾಸಗಿ ಶಾಲೆಗಳಿವೆ. ಮತ್ತೆ ಅವರ ಸ್ನೇಹಿತರ ಖಾಸಗಿ ಶಾಲೆಗಳ ಇನಾಗ್ರೇಷನ್ಗೆ DK Shivakumar ಅವ್ರ ಬ್ರದರು ಎಲ್ಲರೂ ಹೋಗಿ ಇನಾಗ್ರೇಷನ್ ಮಾಡ್ತಾರೆ. ಅಂದ್ರೆ ಸರ್ಕಾರಿ ಯಂತ್ರವನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ನೋಡ್ಬೇಕು. ಸಾಮಾಜಿಕ ಒಳಿತಿಗಾಗಿ ಸರ್ಕಾರಿ ಯಂತ್ರವನ್ನ ಬಳಸ್ಕೋಬೇಕಂದ್ರೆ ಈ ಎಲ್ಲ ರಾಜಕಾರಣಿಗಳು, ಮೋದಿ ಇವತ್ತು ಊರೂರು ಸುತ್ಕೊಂಡ್ ಬರ್ತಾ ಇದ್ದಾರೆ. ದೇಶದಲ್ಲಿ ಏನ್ ನಡೀತಿದ್ರು ಗೊತ್ತಿಲ್ಲ, ಸರ್ಕಾರಿ ಯಂತ್ರವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಏನ್ ನಡೀತಿದೆ ಯಾವುದನ್ನು ಕೇಳಲ್ಲ. ಅವರು PM ಅನ್ನ ಪೋಸ್ಟ್ ಅನ್ನ ಬಳಸ್ಕೊಂಡು ಊರೂರು ಸುತ್ಕೊಂಡು ಇಡೀ ದೇಶನ ವಿಶ್ವ ಪರ್ಯಟನೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾವುದಕ್ಕೂ ಉತ್ತರ ಹೇಳ್ತಾ ಇಲ್ಲ. ಇದು ದುರುಪಯೋಗ ಅಂತ ಹೇಳ್ಬೇಕು. ಅದೇ ರೀತಿ ಇಲ್ಲಿ ನಮ್ಮ ರಾಜ್ಯದಲ್ಲೂ ಸಹ ಸಿದ್ದರಾಮಯ್ಯ ಅವರು ಇವತ್ತು ಏನು ನಾನೀಗಾಗಲೇ ಕೃಷಿ ಕಾನೂನುಗಳನ್ನ ತೆಗಿಬೇಕು ತೆಗಿಬೇಕು ಅಂತ ಒತ್ತಾಯ ಮಾಡ್ತಿದ್ರು. ಯಾವುದೋ ರೀತಿ ನುಣುಚ್ಕೊಂಡು ಈಗಲೂ ಸಹ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಬೆಂಗಾವಲಾಗಿ ನಿಂತಿರೋರು MB Patil. ಇವರು ಕೈಗಾರಿಕಾ ಸಚಿವರು ಈ MB Patil ಅವರನ್ನ ಹಿಂದೆ CM ಮಾಡಬೇಕು ಅಂತಾನೆ ಆಸೆ ಇತ್ತು ಕೆಲ ಪಕ್ಷದಲ್ಲಿ. ಆದರೆ ಈ MB Patil ಇವತ್ತು ಎಷ್ಟು ಜನರನ್ನ ಅಯ್ಯೋ ಅನ್ನಿಸ್ತಿದ್ದಾರೆ ಅಂದರೆ, ಎಲ್ಲದಕ್ಕೂ ಭೂಮಿ ಬೇಕು, ಭೂಮಿ ಬೇಕು, ಇಲ್ಲ ಅಂದರೆ ಬೇರೆ ರಾಜ್ಯಗಳಿಗೆ ಹೋಗ್ಬಿಡುತ್ತೆ ಪ್ರಾಜೆಕ್ಟು. ತಿನ್ನಕ್ಕೆ ಅನ್ನ ಬೇಡವಾ? ಹಾಗಾದರೆ MB ಪಾಟೀಲ್ರೇ, ನಿಮ್ಮ ಭೂಮಿಯನ್ನೇ ಕೊಡಿ. ನೀವು ಎಷ್ಟು ಭೂಮಿ ಮಾಡಿದ್ದೀರಾ, ಒಂದು ಶ್ವೇತಪತ್ರವನ್ನು ಹೊರಡಿಸಿ ಎಷ್ಟು ಭೂಮಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಈ ರೀತಿ ವಯಸ್ಕರಿಗೆ ಶಿಕ್ಷಣ ಕೊಡೋದಿರಲಿ, ಇವತ್ತು ವಯಸ್ಕರಿಗೆ ಶಿಕ್ಷಣ ಅಂತ ಇದೆ, ಆದರೆ ಏನು ಮಾಡ್ತಾ ಇದೆ ಗೊತ್ತಿಲ್ಲ. ಶಾಲಾ ಮಕ್ಕಳಿಗೆ ಶಿಕ್ಷಣ, ಮಕ್ಕಳ ಸಂಖ್ಯೆ ಡ್ರಾಪ್ ಔಟ್ ಆಗ್ತಾ ಇದೆ. ಯಾಕಂದರೆ ಸರ್ಕಾರಿ ಶಾಲೆಗಳನ್ನು ಇವತ್ತು ಇದ್ದರೆ ಖಾಸಗಿಯಾಗಿ ರಾಜಕಾರಣಿಗಳು ಶಾಲೆ ತೆಗಿಯೋಕ್ಕಾಗಲ್ಲ ಅಂತ ಹೇಳಿ ಸರ್ಕಾರಿ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಈ ರೀತಿ ಏನು ಭಗತ್ ಸಿಂಗ್ ಕಂಡಿದ್ರಲ್ಲ ಕನಸನ್ನ, ಅದನ್ನೆಲ್ಲ ಸಾಕಾರ ಮಾಡಿದ್ದು ಇಂದಿರಾ ಗಾಂಧಿ. ಅದಕ್ಕೆ ಕೊನೆಯ ಮೊಳೆ ಹೊಡೆದಿದ್ದು ಮೋದಿ. ಆ ಮೋದಿ ಅವರ ಅಣ್ಣ ಸಿದ್ದರಾಮಣ್ಣ ಅದನ್ನೇ ಪಾಲಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ನಲ್ಲಿದ್ದರೂ ಸಹ ಅವರ ಚಿಂತನೆ ಎಲ್ಲ ಮೋದಿಯವರ ಕಡೆ ಹರಿತಾ ಇದೆ. ಆದ್ರಿಂದ ಅವರನ್ನ ಅಹಿಂದ ನಾಯಕ ಅಂತ ಒಪ್ಕೊಳ್ಳೋಕೆ ಸಾಧ್ಯನಾ? ನೀವೇ ಹೇಳಿ.